ಸೊ ನಮಸ್ಕಾರ ಕರ್ನಾಟಕ, ಎಲ್ರಿಗೂ welcome back to my YouTube channel. So ನಾವಿವತ್ತು ಹೊಸ್ದಾಗಿ ತಂದಿದ್ದೀವಿ, ನಿಮ್ಗೆಲ್ಲರಿಗೂ ಗೊತ್ತಿರೋ ಥರ K S R T C Azad bus ಮೋಡ್ಗೆ ಲಿವರಿ ತಂದಿದ್ದೀನಿ ಗುರು. ಸೊ ಈ ಲಿವರಿ ಬಂದು ಧರ್ಮಸ್ಥಳ ಲಿವರಿ ಅಂತ ಹೇಳ್ತಾ ಇರ್ಬೋದು. ಅಲ್ಟ್ರಾ ರಿಯಲಿಸ್ಟಿಕ್, ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಫೋರ್ ಕೆ ಲಿವರಿ ಮಾಡಿ ಮಾಡಿರೋದು ಫಸ್ಟ್ ಟೈಮ್ ಇದೆ ಬಸ್ ಮೋಡ್ಗೆ. ಸೊ ಬನ್ನಿ, ವಿಡಿಯೋ ಹೇಗಿರುತ್ತೆ ಅಂತ ಫುಲ್ ನೋಡೋಣ. ಸೊ ಅಲ್ಲಿಗೆ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಹೊಸ ಹೊಸ ಲಿವರಿ ಮಾಡೋಕ್ಕೆ ನನಗೆ ಸಪೋರ್ಟ್ ಸಿಗುತ್ತೆ. ಸೊ ಇನ್ನು ನೋಡ್ತಾ ಇದ್ದಾರಲ್ಲ ಗುರು, ಇನ್ನು ಬ್ಯಾಕ್ ಸೈಡೆಲ್ಲ ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ ಎಲ್ಲ ಇವಾಗ ಹೊಸ್ದಾಗಿ K S R T C ಬಸ್ಗಳ ಮೇಲೆಲ್ಲ ಹಾಕಿರ್ತಾರೆ. ಸೊ ಅದೇ ಥರ ನಾನು ಎಷ್ಟು ರಿಯಲಿಸ್ಟಿಕ್ ಆಗುತ್ತೋ ಅಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿ ಖಂಡಿತ ಮಾಡೇ ಇರ್ತೀನಿ. ಸೊ ಇನ್ನು ವೀಡಿಯೋನ ಫುಲ್ಲು ಕೊನೆ ತನಕ ನೋಡಿ ಗುರು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಈ ವಿಡಿಯೋಗೆ ಪಾಸ್ವರ್ಡ್ ಇರುತ್ತೆ. ಸೊ ಪಾಸ್ವರ್ಡ್ ನಾನು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ, ಸೊ ಓಡಿಸ್ಬೇಡಿ, ಬರೀ ಟೂ ಸೆಕೆಂಡ್ಸ್ ಮಾತ್ರ ಪಾಸ್ವರ್ಡ್ ಇರುತ್ತೆ. ಸೊ ಇನ್ನು ಲಿಂಕ್ ಬಂದು ನಾನು ಮೀಡಿಯಾ ಫೈರ್ ಲಿಂಕೆ ಕೊಟ್ಟಿರ್ತೀನಿ ಗುರು. ಸೊ ಸುಮಾರು ಜನ ಕೇಳ್ತಾ ಇರ್ತೀರಾ, ಬ್ರೋ ಇದು ಯಾವುದೋ ಲಿಂಕು ಬೇರೆ ಲಿಂಕ್ ಕೊಡಿ ಬ್ರೋ ಅಂತ. ಸೊ ಮೀಡಿಯಾ ಫೈರ್ ಲಿಂಕಿಂದ ಒಂದೇ ಒಂದು ಕ್ಲಿಕ್ಕಿಗೆ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ ಗುರು. ಸೊ ಇನ್ನು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಸಿಗುತ್ತೆ. ಸೊ ಸುಮಾರು ಜನ ಕೇಳಿದ್ದೀರಾ, ಒಬ್ರದ್ದು ಲಿವರಿ ಕೇಳಿದರು ಅವರು, ಕಲ್ಯಾಣ ಕರ್ನಾಟಕ ಸಾರಿಗೆದು. ಸೊ ಲಿವರಿ ಮಾಡ್ತಾಯಿದ್ದೀನಿ. ಸೊ ನನಗೂ ಸ್ವಲ್ಪ ಟೈಮ್ ಬೇಕು ಗುರು, ಯಾಕಂದರೆ ನಾನು ಒಬ್ಬ ಸ್ಟೂಡೆಂಟು. ಸೊ ಎಕ್ಸಾಮ್ಸ್ ನಡೀತಿದೆ. ಸೊ ಅದಕ್ಕೋಸ್ಕರ ಲಿವರಿ ಲೇಟ್ ವೀಡಿಯೋಸ್ ಲೇಟ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇದ್ದರೆ ಇನ್ನು ಮ್ಯಾಪ್ ಮೋಡ್ ಬಗ್ಗೆ, ಮ್ಯಾಪ್ ಮೋಡ್ ಹೇಗೆ ಮಾಡೋದು ಅಂತ ಎಲ್ಲ ಹೇಗೆ ಮಾಡೋದು ಅಂತ ಕಲಿತಾ ಇದ್ದೀನಿ. ಸೊ ಇನ್ಮೇಲೆ ನನ್ನ ಚಾನಲಲ್ಲಿ ಮ್ಯಾಪ್ ಮೋಡ್ಸು ಬರ್ಬೋದು, ನಾನು ಮಾಡಿರೋದೇ. ಸೊ ನಾನು ಮಾಡಿದ್ರೆ ಬರೀ ನಮ್ಮ ಕರ್ನಾಟಕದ ಮ್ಯಾಪ್ ಮೋಡ್ಸೇ ಮಾಡ್ತೀನಿ ಗುರು. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. ಸೊ ಅದಕ್ಕೆ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಆಲನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಅದರಿಂದ ನಾನು ಹಾಕೋ ವೀಡಿಯೋ ಎಲ್ಲ ನಿಮಗೆ ಕಂಡಿ ಮಿಸ್ ಆಗದೇ ಬಂದಿರುತ್ತೆ. ಸೊ ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
Hold me close.
So ನೋಡಿದ್ರಲ್ಲ ಗುರು, ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡೇನು ಕಟ್ಟಾಗಲ್ಲ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ tata, bye bye, thanks for watching.